ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಪೂರಿ ಜಗನ್ನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಲವತ್ತಾರು ವರ್ಷದ ನಂತರ ರತ್ನ ಭಂಡಾರದ ಮೂರನೇ ಕೋಣೆಯನ್ನು ತೆರೆಯಲಾಗಿದೆ. ದೇವಸ್ಥಾನದ ಅರ್ಚಕರಿಂದ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಅಧಿಕಾರಿಗಳು ಮತ್ತು ಕೋಣೆ ತೆರೆಯಲು ನಿಯೋಜನೆಯಾಗಿದ್ದ ತಂಡ ಕೋಣೆಯನ್ನು ಅತ್ಯಂತ ಜಾಗರೂಕತೆಯಿಂದ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಕೋಟಿ ಕೋಟಿ ಬೆಲೆ ಬಾಳುವ ಆಭರಣಗಳ ಸಂಗ್ರಹದ ಈ ಕೋಣೆಯನ್ನು ತೆರೆಯಲಾಯಿತು. ಪೂರಿ ರತ್ನ ಭಂಡಾರದಲ್ಲಿ ಒಟ್ಟು ಮೂರು ಕೋಣೆಗಳಿವೆ. ಸ್ವಾಮಿಗೆ ಪೂಜೆಯ ಅಂಗವಾಗಿ ಪ್ರತಿದಿನ ಮೊದಲ ಕೋಣೆಯನ್ನು ತೆರೆಯಲಾಗುತ್ತದೆ. ಎರಡನೇ ಕೊಠಡಿಯನ್ನು ಪ್ರಮುಖ ಸಂದರ್ಭಗಳಲ್ಲಿ ಮಾತ್ರ ತೆರೆಯಲಾಗುತ್ತದೆ. ಆ ದಿನಗಳಲ್ಲಿ ದೇವರಿಗೆ ಆ ಕೋಣೆಯಲ್ಲಿರುವ ಬೆಲೆ ಬಾಳುವ ಆಭರಣಗಳಿಂದ ಅಲಂಕರಿಸುತ್ತಾರೆ. ಆದರೆ ಮೂರನೇ ಕೊಠಡಿಯನ್ನು ನಲವತ್ತಾರು ವರ್ಷಗಳ ಹಿಂದೆ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ತೆರೆಯಲಾಗಿತ್ತು. ಆ ನಂತರ ಮತ್ತೆ ತೆರೆದಿರಲಿಲ್ಲ. ಇನ್ನು ಆ ಕೋಣೆಯಲ್ಲಿ ಅಂತ್ಯವಿಲ್ಲದ ಸಂಪತ್ತಿದೆ ಎಂದು ಹೇಳಲಾಗುತ್ತಿತ್ತು. ಇನ್ನು ಈ ಕೊಠಡಿಗೆ ನಾಗಬಂಧ ಇರುವುದರಿಂದ ಎಲ್ಲಾ ರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ನಿಧಿ ಮತ್ತು ಠೇವಣಿಗಳನ್ನು ರಕ್ಷಿಸಲು ಆ ಕೋಣೆಯಲ್ಲಿ ಹಾವುಗಳಿರಬಹುದು ಎಂದು ಶಂಕಿಸಲಾಗಿತ್ತು. ಹಾಗಾಗಿ ಕೋಣೆ ತೆರೆದ ತಂಡದಲ್ಲಿ ಹಾವು ಹಿಡಿಯುವವರಿದ್ದರು. ಯಾವುದೇ ತುರ್ತು ಪರಿಸ್ಥಿತಿ ಎದುರಿಸಲು ವೈದ್ಯರನ್ನು ಕೂಡ ಒದಗಿಸಲಾಗಿತ್ತು. ಮತ್ತು ರತ್ನ ಭಂಡಾರ ತೆರೆಯುವ ಪ್ರಕ್ರಿಯೆ ಆರಂಭವಾಗಿದ್ದರಿಂದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಭಾರಿ ಭದ್ರತೆಯೊಂದಿಗೆ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಇನ್ನು ಹನ್ನೊಂದು ಜನರ ತಂಡ ರತ್ನ ಭಂಡಾರದ ಮೂರನೇ ಕೋಣೆ ಪ್ರವೇಶಿಸಿ ಆ ಕೋಣೆಯಲ್ಲಿದ್ದ ನಿಧಿಯನ್ನು ಹೊರತರಲು ಆರು ಭಾರದ ಪೆಟ್ಟಿಗೆಗಳನ್ನು ಸ್ಟ್ರಾಂಗ್ ರೂಮ್ಗೆ ತೆಗೆದುಕೊಂಡು ಹೋಗಲಾಯಿತು. ಯಾಕೆಂದ್ರೆ ರತ್ನ ಭಂಡಾರದಲ್ಲಿರುವ ನಿಧಿಯನ್ನು ಸಮಿತಿಯ ಸದಸ್ಯರ ಸಮ್ಮುಖ ಆ ಪೆಟ್ಟಿಗೆಗಳಲ್ಲಿಡುತ್ತಾರೆ. ಅದಕ್ಕಾಗಿ ಪೆಟ್ಟಿಗೆಗಳನ್ನು ಗೋದಾಮಿಗೆ ತೆಗೆದುಕೊಂಡು ಹೋಗಲಾಯಿತು. ಅಲ್ಲದೆ ಆ ಆಭರಣಗಳನ್ನು ಡಿಜಿಟಲ್ ದಾಖಲಾತಿಯನ್ನು ಕೂಡ ಮಾಡಲಾಯಿತು. ನಂತರ ಅವುಗಳನ್ನು ಅಲ್ಲಿಂದ ಸ್ಥಳಾಂತರಿಸುವ ವ್ಯವಸ್ಥೆ ಮಾಡಲಾಯಿತು. ಇನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಖಜಾನೆಯಲ್ಲಿನ ಸಂಪತ್ತನ್ನು ಎಣಿಸಲು ಎಪ್ಪತ್ತೆರಡು ದಿನಗಳನ್ನು ತೆಗೆದುಕೊಂಡಿತ್ತು ಎಂದು ವರದಿಯಾಗಿತ್ತು. ಈಗ ಈ ಸಂಪತ್ತು ಎಣಿಸಲು ಎಷ್ಟು ದಿನಗಳು ಬೇಕಾಗುತ್ತೋ ಎಂಬುದು ಮಾಹಿತಿ ನೀಡಿಲ್ಲ. ಸ್ನೇಹಿತರೆ, ಈ ಸಂಪತ್ತು ಎಷ್ಟಿರಬಹುದು ಎಂಬುದು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.